ಜೇನ ದನಿಯೋಳ ಮೀನ ಕಣ್ಣೋಳ ಸೊಬಗೆ ಮೈ ತುಂಬಿದೆ. ನಾನು ಹುಡುಕಿದ್ದ ನನ್ನ ನಿಲ್ದಾಣ ನೀನೆ ಇನ್ನೇನಿದೆ. ವಿರಾಮಿಕ ಶಿಫಾಲಿಕ ವಿವಾಂಶಿಕ ನೀನೇ.
ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಯಾಯಿತು ಹೆಬ್ಬಾಳೆ ಬ್ಯೂಟಿ.
ಮೈ ತುಂಬಿದೆ.
ಹಚ್ಚ ಹಸಿರಿನ ವಯ್ಯಾರದ ನಡುವೆ ಭದ್ರೆ ಸಖತ್ ತುಂಟಿ.
ನಿಹಾರಿಕ ಆಕರ್ಷಿಕ ಅನಾಮಿಕ ಹೆಸರೇ.
ಪ್ರಕೃತಿ ಸೌಂದರ್ಯದ ಮುಂದೆ ಜಗತ್ತಿನ ಬೇರೆಲ್ಲ ಸೊಬಗು ನಶ್ವರವೇ ಸರಿ. ಸುತ್ತಲೂ ಮುಗಿಲೆತ್ತರದ ಬೆಟ್ಟ ಗುಡ್ಡಗಳ ಮಧ್ಯೆ ಹಸಿರ ವನರಾಶಿ. ಆ ಸುಂದರ ಪ್ರಕೃತಿಯ ಮಧ್ಯೆ ಭದ್ರೆ ಅನ್ನೋ ನಾಡಿನ ಬಾಯಾರಿಕೆಯ ದಾಹ ನೀಗಿಸೋ ತಾಯಿ. ನಿಸರ್ಗ ಮಾತೆಯ ಒಯ್ಯಾರ ಸವಿಯಲು ಎರಡು ಕಣ್ಣು ಸಾಲದು. ಕಾಫಿನಾಡಿನ ಸೌಂದರ್ಯ ಕಂಡು ನೋಡೋ ಕಣ್ಣಿಗೂ ನೋವಾಗತ್ತೆ. ಭದ್ರಾ ನದಿಯ ನೀರು ಹೆಬ್ಬಾಳೆ ಸೇತುವೆಗೆ ಅಪ್ಪಳಿಸುವ ಮನಮೋಹಕ ದೃಶ್ಯ ನೋಡಿದ್ರೆ ಭದ್ರೆ ತುಂಟಾಟ ನಡೆಸ್ತಾ ಇದ್ದಾಳೇನೋ ಅನ್ಸುತ್ತೆ. ಯಾಕಂದ್ರೆ ಮೇಲಿಂದ ಹರಿದು ಬರುವ ನೀರು ಒಮ್ಮೊಮ್ಮೆ ಹೆಬ್ಬಾಳೆ ಮೇಲೆ ಹರಿದ್ರೆ ನೀರಿನ ಹರಿವು ಸ್ವಲ್ಪ ಕಮ್ಮಿ ಆದ್ರೆ ಹೆಬ್ಬಾಳೆ ಸೇತುವೆಯ ಕೆಳಗೆ ಭದ್ರೆ ಹರಿದು ಹೋಗ್ತಾಳೆ. ಈ ದೃಶ್ಯವನ್ನ ನೋಡ್ತಿದ್ರೆ ಭದ್ರೆ ಏನಾದ್ರೂ ತುಂಟಾಟ ನಡೆಸ್ತಿದ್ದಾಳ ಅಂತ ಭಾಸವಾಗತ್ತೆ. ಅಂದಹಾಗೆ ಇದು ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನಲ್ಲಿರುವ ಸೇತುವೆ. ಹೆಬ್ಬಾಳೆ ಸೇತುವೆ ಹೊರನಾಡು ಕಳಸಕ್ಕೆ ಸಂಪರ್ಕ ಕಲ್ಪಿಸುವ ಕೊಂಡಿಯಾಗಿದೆ. ಪಶ್ಚಿಮ ಘಟ್ಟಗಳ ದಟ್ಟ ಕಾನನದ ಮಧ್ಯೆ ಉಕ್ಕಿ ಹರಿಯುವ ಭದ್ರೆಯ ರಮಣೀಯ ದೃಶ್ಯ ಎಲ್ಲರನ್ನ ಆಕರ್ಷಿಸ್ತಾ ಇದೆ.
ಜೇನ ದನಿಯೋಳ ಮೀನ ಕಣ್ಣೋಳ ಸೊಬಗೆ ಮೈ ತುಂಬಿದೆ. ನಾನು ಹುಡುಕಿದ್ದ ನನ್ನ ನಿಲ್ದಾಣ ನೀನೆ ಇನ್ನೇನಿದೆ. ವಿರಾಮಿಕ ಶಿಫಾಲಿಕ ವಿವಾಂಶಿಕ ನೀನೇ.